ಇಲ್ಲಿ ಏನೋ ಹಲ್ಲೂರು ಸೋಲಾರ್ ಪವರ್ ಪ್ಲಾಂಟ್ ಅಂತೇಳಿ ಒಂದು, ಆಮೇಲೆ ರೈಸ್ ಪವರ್ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ ಅಂತೇಳಿ ಇವರು ಸೋಲಾರ್ ಹಾಕಿದ್ದಾರೆ ಇಲ್ಲಿ ಒಂದು 300 ಎಕರೆಯಲ್ಲಿ. ಅಲ್ಲಿಂದ ರೈತರ ಜಮೀನಿನಲ್ಲಿ ಕಾರಿಡಾರ್ ಲೈನ್ ತಗೊಂಡು ಹೋಗ್ತಾರೆ, ದೊಡ್ಡ ದೊಡ್ಡ ಕಂಬ ಹಾಕ್ಕೊಂಡು. ಆ ಕಂಬಕ್ಕೇನೋ 15 ಲಕ್ಷ ಮಾತಾಡಿ ರೈತರ ಜೊತೆಗೆ ಮಾತಾಡಿ ಕಂಬ ಹಾಕಿದ್ದಾರೆ. ಕಂಬದ ಕೆಳಗಡೆ ಏನು ಜಮೀನುಗಳು ಬರ್ತವೆ, ಆ ಜಮೀನು ರೈತನಿಗೆ ಉಪಯೋಗಕ್ಕೆ ಬರಲಾರ್ದಂಗೆ ಆಗುತ್ತೆ. ಏನಂದರೆ ಬರೀ ವ್ಯವಸಾಯ ಮಾಡೋದಕ್ಕೆ ಉಪಯೋಗ ಬರುತ್ತೆ ಅಷ್ಟೇ ಹೊರತು ನಾಳೆ ಏನಾದರೂ ಅದು ಡೆವಲಪ್ಮೆಂಟ್ ಆಯ್ತು ಅಂದ್ರೆ ಅಲ್ಲಿ ಮನೆ ಕಟ್ಕೊಳಕ್ಕಾಗಲ್ಲ, ಏನಾದರೂ ಮರ ಹಾಕೋಕ್ಕಾಗಲ್ಲ. ಹಾಗಾಗಿ ನಾವು ಏನು ಹೇಳಿದ್ದಂತಂದರೆ ಇಲ್ಲಿ ಮಾರ್ಕೆಟ್ ವ್ಯಾಲ್ಯೂ ಏನಿದೆ ಆ ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ಅವ್ರ ರೈತರ ಜೊತೆಗೆ ಮಾತುಕತೆ ಆಡಿ ಆ ರೈತರು ಒಪ್ಪಿಗೆ ಆದಮೇಲೆ ನೀವು ಲೈನ್ ಹೇಳ್ರಿ ಅಂತ ಹೇಳಿ ಕೇಸಿ ನಾವು ಬಂದು ಸ್ಟಾಪ್ ಮಾಡಿಸಿದ್ವಿ. ಅವರು ಏನೋ ಕೋರ್ಟ್ ಆದೇಶ ಇದೆ ಆಗಿದೆ ಅಂತ ಹೇಳಿ ಕೇಸಿ ನಮ್ಮ ಪೊಲೀಸ್ನವರು ಬಂದು ನಮ್ಮ ರೈತರಿಗೆ ಮತ್ತು ರೈತ ಸಂಘಟನೆಯವರಿಗೆ ದೌರ್ಜನ್ಯ ಮಾಡಿ ಗುಂಡಾಗಿರಿ ಮಾಡಿ ಇವತ್ತು ಅವರಿಗೆ ಸೆಕ್ಯೂರಿಟಿ ಕೊಟ್ಟು ಲೈನ್ ಎಳಿಸ್ತಾ ಇದ್ದಾರೆ. ಇದು ಸರಿಯಲ್ಲ, ಇದನ್ನು ಸ್ಟಾಪ್ ಮಾಡಿಸ್ಬೇಕು ಅಂತಂದು ನಾವು ಹೇಳಿದ್ವಿ. ಅವರು ನಮ್ಮ ಹೇಳಿದ್ರು ಕೂಡ ಕೇಳದೇನೆ ಅವರು ಮಾಡಿಸ್ತಾ ಇದ್ದಾರೆ. ಅದು ಮುಂದಿನ ದಿನಮಾನದಲ್ಲಿ ನಾವು ನಾಳೆ ನಾಡಿದ್ದು ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ರಾಜ್ಯಾಧ್ಯಕ್ಷರು ನಾಡ್ದು ಬರ್ತಾರೆ. ಆವತ್ತಿನ ದಿವಸ ನಾವು ಪವರ್ ಪ್ಲಾಂಟು ಮುತ್ತಿಗೆ ಹಾಕ್ತೀವಿ, ಮುತ್ತಿಗೆ ಹಾಕಿ ಹೋರಾಟ ಮಾಡ್ತೀವಿ. ರೈತರಿಗೆ ಏನಿದೆ ಈ ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ನಾವು ಏನಂತ ಹೇಳಿದ್ದೀವಿ ಅಂತಂದರೆ 2,500 ಸ್ಕ್ವೇರ್ ಫೀಟಿಗೆ 2,500 ರೂಪಾಯಿ ಅಕ್ಕಪಕ್ಕದಲ್ಲಿದೆ. ಆ ರೀತಿಯಾಗಿ ಅವ್ರಿಗೆ ಪರಿಹಾರ ಕೊಡಬೇಕು. ಇಲ್ಲ ಅನ್ನಪ್ಪರೆ ನೀವು ನಿಮ್ಮ ಕಂಬ ನೀವು ಕಿತ್ಕೊಂಡು ಹೋಗ್ರಿ ಅಂತಂದು ಕಾಸು ಹೇಳಿದ್ದೀವಿ. ಅದ್ರ ಪ್ರಕಾರ ಅವ್ರು ಮಾಡಿದ್ರು ಸರಿ, ಇಲ್ಲ ಅವರು ಗುಂಡಾಗಿರಿ ಮಾಡಿ ಏನೋ ಕೋರ್ಟ್ ಆದೇಶ ಇದೆ ಅದು ಇದೆ ಅಂತಂದು ಕಾಸು ಅವ್ರು ಏನಾದರೂ ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರು ರೈತರಿಗೆ ವಿಷ ಕೊಟ್ಟು ಹಾಕ್ಕೊಂಡು ಹೋಗಲಿ. ನಾಡ್ದ ನಾವು ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ಮಾಡ್ತೀವಿ. ಅದು ಪವರ್ ಪ್ಲಾಂಟ್ ಪೂರ್ತಿ ಒಡೆದಾಕೋ ಕೆಲಸ ಮಾಡ್ತೀವಿ.